ವರ್ಣಮಾತ್ರಂ ಕಲಿಸಿದಾತಂ ಗುರು. ಒಂದೇ ಒಂದು ಅಕ್ಷರವನ್ನು ನಾವು ಯಾರಿಂದಾದರೂ ಕಲಿತಿದ್ದೇ ಆದರೆ ಆ ವ್ಯಕ್ತಿಯು ನಮಗೆ ಗುರುವಿನ ಸಮಾನನಾಗಿರುತ್ತಾನೆ ಎನ್ನುವುದು ಈ ಮಾತಿನ ಅರ್ಥ. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಒತ್ತಿ, ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಇದೇ ಜುಲೈ ಹತ್ತರಂದು ನಾವು ಗುರುಪೂರ್ಣಿಮೆಯನ್ನು ಆಚರಿಸ್ತೇವೆ. ಈ ಗುರುಪೂರ್ಣಿಮೆಯ ಆಚರಣೆ ಹೇಗೆ ಬಂತು ಅನ್ನೋದಕ್ಕೆ ಇರ್ತಕ್ಕಂತಹ ದಂತಕಥೆಯನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಜಗತ್ತಿಗೆ ಮಹಾಭಾರತವನ್ನು ಕೊಟ್ಟಂತಹ ವೇದವ್ಯಾಸರು ಜನಿಸಿದ ದಿನ ಈ ಆಷಾಢ ಮಾಸದ ಹುಣ್ಣಿಮೆಯ ದಿನ. ಈ ದಿನವನ್ನು ನಾವು ಗುರುಪೂರ್ಣಿಮೆಯಾಗಿ ಆಚರಿಸ್ತೇವೆ. ವೇದವ್ಯಾಸರ ಜನ್ಮರಹಸ್ಯ ಮತ್ತು ವ್ಯಕ್ತಿತ್ವವನ್ನು ತಿಳಿಯುವುದರೊಂದಿಗೆ ಆ ದಂತಕಥೆಯನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಒಂದು ಸಾರಿ ಪರಾಶರ ಮಹಾಮುನಿಗಳು ಯಮುನಾ ನದಿಯನ್ನು ದಾಟಬೇಕು ಅಂತ ಬರ್ತಾರೆ. ಅಲ್ಲಿ ದಡದಲ್ಲಿ ನಿಂತು ಅಂಬಿಗನನ್ನು ಕರೀತಾರೆ, ನನ್ನನ್ನು ಆಚೆ ದಡಕ್ಕೆ ಮುಟ್ಟಿಸು ಅಂತ. ಆಗ ಅಂಬಿಗನ ಬದಲಿಗೆ ಅಂಬಿಗನ ಮಗಳಾದಂತಹ ಸತ್ಯವತಿ ಬರ್ತಾಳೆ. ಈ ಸತ್ಯವತಿಯ ಒಂದು ದುರಂತ ಏನಪ್ಪ ಅಂದರೆ, ಅವಳಿಗೆ ಮತ್ಸ್ಯದ ವಾಸನೆ ದೇಹದಿಂದ ಹೊರಸೂಸುತ್ತಿತ್ತು. ಎಷ್ಟು ಕಟುವಾಗಿತ್ತು ಅಂತ ಹೇಳಿದರೆ ಯಾರೂ ಸಹ ಅವಳ ಜೊತೆಗೆ ಬೆರೀಲಿಕ್ಕೆ ಬರ್ತಾ ಇರಲಿಲ್ಲ. ಎಲ್ಲಿ ಹೋದರೂ, ಎಷ್ಟು ದೂರ ಹೋದರೂ ಸಹ ಮೀನಿನ ವಾಸನೆಯಿಂದ ಅವಳ ಸಮೀಪಕ್ಕೆ ಯಾರೂ ಬರ್ತಿರ್ಲಿಲ್ಲ. ಇದರಿಂದ ಸತ್ಯವತಿ ತುಂಬ ಮನನೊಂದಿದ್ದಳು, ತುಂಬ ಬೇಜಾರಿನಲ್ಲಿದ್ದಳು. ಇಂತಹ ಸಮಯದಲ್ಲಿ ಪರಾಶರ ಮುನಿಗಳು ಬಂದು ನದಿಯನ್ನು ಆಚೆ ದಾಟಿಸು ಅಂತ ಹೇಳಿದಾಗ ಅವರ ಮಹಿಮೆಯನ್ನು ಅರಿತಿರ್ತಕ್ಕಂಥ ಸತ್ಯವತಿ ಅವರಲ್ಲಿ ಅತ್ಯಂತ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿಕೊಡ್ತಾಳೆ. ಈ ದುರ್ಗಂಧದಿಂದ ನನ್ನನ್ನು ರಕ್ಷಿಸು, ನನಗೆ ಈ ದುರ್ಗಂಧದಿಂದ ಸಾಕಾಗಿ ಹೋಗಿದೆ, ನನ್ನ ದೇಹದಿಂದ ಬರ್ತಕ್ಕಂಥ ದುರ್ಗಂಧವನ್ನು ಹೋಗಲಾಡಿಸಿ ಮಹಾಸ್ವಾಮಿ ಅವರನ್ನು ಭಕ್ತಿಯಿಂದ ಬೇಡ್ಕೊಳ್ತಾಳೆ. ಅವಳ ಪರಿಸ್ಥಿತಿಯನ್ನು ಅರ್ಥಂತಹ ಪರಾಶರ ಮಹಾಮುನಿಗಳು ಅವರ ದಿವ್ಯ ಶಕ್ತಿಯಿಂದಾಗಿ ಅವಳ ದೇಹದಿಂದ ಬರತಕ್ಕಂಥ ದುರ್ಗಂಧವನ್ನು ಹೋಗಲಾಡಿಸ್ತಾರೆ. ಅದೇ ಸಮಯದಲ್ಲಿ ಅತ್ಯಂತ ಸುಗಂಧವನ್ನು ದೇಹದಿಂದ ಪಸರಿಸುವ ಹಾಗೆ ಮಾಡಿಬಿಡ್ತಾರೆ. ಈ ಅವಳ ದೇಹದಿಂದ ಹೊರಸೂಸಿದ ಪರಿಮಳದ ಪರಿಮಳ ಎಷ್ಟು ದೂರ ವ್ಯಾಪಿಸ್ತಿತ್ತು ಅಂದರೆ ಒಂದು ಯೋಜನದಷ್ಟು ದೂರ ಇವಳ ದೇಹದಿಂದ ಬಂದಿರತಕ್ಕಂತಹ ಸುವಾಸನೆ ಹರಡ್ತಾ ಇತ್ತಂತೆ. ಅಷ್ಟು ಆಕರ್ಷಕವಾಗಿ ಆಘ್ರಾಣಿಸಲಿಕ್ಕೆ ಸುಂದರವಾಗಿರ್ತಕ್ಕಂತಹ ಒಂದು ಸುಗಂಧ ಅವಳ ದೇಹದಿಂದ ಸೂಸಲಿಕ್ಕೆ ಪ್ರಾರಂಭ ಆಯ್ತಂತೆ. ಆ ಕ್ಷಣದಿಂದ ಮತ್ಸ್ಯಗಂಧಿ ಎಂದು ಕರೆಸ್ಕೊಳ್ತಾ ಇದ್ದಂತಹ ಸತ್ಯವತಿ ಯೋಜನಗಂಧಿಯಾಗಿ ಕರೆಸ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ಲಂತೆ. ಈ ಸುವಾಸನೆಗೆ ಮಾರು ಹೋದಂತಹ ಪರಾಶರ ಮಹಾಮುನಿಗಳೇ ಸತ್ಯವತಿಯ ಕಡೆಗೆ ಆಕರ್ಷಿತರಾಗ್ತಾರಂತೆ. ಇದರಿಂದಾಗಿ ಪರಾಶರ ಮುನಿಗಳು ಸತ್ಯವತಿಗೆ ಒಂದು ಗಂಡು ಮಗುವಿಗೆ ಜನ್ಮ ನೀಡುವ ಹಾಗೆ ಮಾಡ್ತಾರಂತೆ. ಈ ಗಂಡು ಮಗುವು ವಿಷ್ಣುವಿನ ಅಂಶವಾಗಿದ್ದು, ಇದು ಇವನಿಂದ ಮುಂದೆ ಲೋಕ ಕಲ್ಯಾಣ ಆಗುತ್ತೆ. ಅತ್ಯಂತ ವೇದಾಂಗ ಪಾರಂಗತನಾಗಿ ಇವನು ಲೋಕದ ಕಲ್ಯಾಣವನ್ನು ಮಾಡ್ತಾನೆ ಅಂತ ಹೇಳಿ ಪರಾಶರರು ಹೊರಟು ಹೋಗ್ತಾರಂತೆ.
ಪರಾಶರರು ಹೊರಟು ಹೋದ ನಂತರ ಸತ್ಯವತಿ ಸುತ್ತಲೂ ನೋಡಿದಾಗ ಒಂದು ದ್ವೀಪದಂತಹ ಪ್ರದೇಶದಲ್ಲಿ ಇವನ ಜನನ ಆಗಿರೋದ್ರಿಂದ ಇವನಿಗೆ ದ್ವೈಪಾಯನ ಅಂತ ಕರೆದ್ಲಂತೆ. ಮಗುವು ನೋಡಲಿಕ್ಕೆ ಶ್ರೀಕೃಷ್ಣನಂತೆ ನೀಲವರ್ಣದವನಾಗಿದ್ದುದರಿಂದ ಅವನನ್ನು ಕೃಷ್ಣ ಅಂತಲೂ ಕರೆದ್ಲಂತೆ. ಆದ್ದರಿಂದ ಅವನಿಗೆ ಎರಡು ಹೆಸರು, ಕೃಷ್ಣ ದ್ವೈಪಾಯನ ಅಂತ ಹೆಸರಿನಿಂದ ಅವನು ಕರೆಸ್ಕೊಂಡಂತೆ. ಪರಾಶರರ ದಿವ್ಯ ಶಕ್ತಿಯಿಂದ ವಿಷ್ಣುವಿನ ಅಂಶವಾಗಿ ಜನಿಸಿದಂತಹ ಕೃಷ್ಣ ದ್ವೈಪಾಯನರು ಇದು ನೋಡು ನೋಡುತ್ತಿದ್ದಂತೆ ದೊಡ್ಡವರಾಗಿ ಬೆಳೆದು ಬಿಟ್ರಂತೆ. ಅತ್ಯಂತ ಅಲ್ಪ ಕಾಲದಲ್ಲಿ ಅವನು ದೊಡ್ಡವನಾಗಿ ಬೆಳೆದು ಬಿಟ್ಟ. ಆರಂಭಿಕ ಶಿಕ್ಷಣವನ್ನು ಋಷಿ ವಾಸುದೇವರಿಂದ ಕಲಿತು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಋಷಿ ಸುನಕ ಮತ್ತು ಸನಂದ ಎನ್ನುವಂತಹ ಋಷಿಗಳ ಆಶ್ರಮದಲ್ಲಿದ್ದು ಕಲಿತನಂತೆ. ಅಷ್ಟಲ್ಲದೆ ಅನೇಕ ಋಷಿ ಮುನಿಗಳಿಂದ ವಿವಿಧ ರೀತಿಯ ಶಾಸ್ತ್ರಾಭ್ಯಾಸಗಳನ್ನು ಮಾಡಿದನಂತೆ. ವಿವಿಧ ರೀತಿಯ ಶಿಕ್ಷಣವನ್ನು ಪಡ್ಕೊಂಡಂತೆ, ಬ್ರಹ್ಮಸೂತ್ರಗಳನ್ನು ಕಲಿತು ಕಲಿತು ಬರೆದ್ರಂತೆ, ಅನೇಕ ಗ್ರಂಥಗಳನ್ನು ಬರೆದ್ರಂತೆ ಇವರು. ಹೀಗೆ ಬರಿತಾ ಬರಿತಾ ಅವರು ವ್ಯಾಸರು ಅಂತಲೇ ಪ್ರಖ್ಯಾತರಾಗ್ತಾರೆ. ಜನರು ಸುಲಭವಾಗಿ ಅಧ್ಯಯನ ಮಾಡಲಿಕ್ಕೆ ಅರ್ಥ ಆಗುವ ಹಾಗೆ ನಾಲ್ಕು ವೇದಳ ವೇದಗಳನ್ನು ಸರಳೀಕರಿಸಿ ಬರೀತಾರಂತೆ ಅವರು. ಸಾಮಾನ್ಯರಿಗೂ ಸಹ ಅರ್ಥವಾಗಿ ಅದನ್ನು ಅರ್ಥ ಮಾಡ್ಕೊಳ್ಬೇಕು ಅವರು ಅನ್ನುವ ಕಾರಣಕ್ಕೋಸ್ಕರವಾಗಿ ನಾಲ್ಕು ವೇದಗಳ ವಿಸ್ತರಣೆಯನ್ನು ಮಾಡ್ತಾರಂತೆ. ಹಾಗೆ ಬ್ರಹ್ಮಸೂತ್ರಗಳನ್ನು ಬರೀತಾರಂತೆ. ಹದಿನೆಂಟು ಮಹಾಪುರಾಣಗಳನ್ನು ವ್ಯಾಸರು ಬರೀತಾರೆ. ಎಲ್ಲರಿಗೂ ತಿಳಿದಿರುವ ಹಾಗೆ ವೇದವ್ಯಾಸರು ಮಹಾಭಾರತದ ಕರ್ತೃವೂ ಸಹ ಆಗಿದ್ದಾರೆ. ಈ ರೀತಿಯಲ್ಲಿ ಮಹಾಪುರಾಣಗಳನ್ನು, ಬ್ರಹ್ಮಸೂತ್ರಗಳನ್ನು ಬರೆದಿದ್ದೇ ಅಲ್ಲದೆ ಜನಸಾಮಾನ್ಯರಿಗೆ ಅರ್ಥ ಆಗುವ ಹಾಗೆ ಉಪಾಖ್ಯಾನ, ಉಪನ್ಯಾಸಗಳ ಮೂಲಕ ಸುಲಭವಾಗಿ ಬೋಧನೆಯನ್ನು ಸಹ ಮಾಡ್ತಾ ಇದ್ರಂತೆ. ಜಗತ್ತಿನ ಮಹಾಪಂಡಿತರಾಗಿರ್ತಕ್ಕಂತಹ ವೇದವ್ಯಾಸರು ಜನಿಸಿದಂತಹ ಅತ್ಯಂತ ಪುಣ್ಯ ದಿನ ಆಷಾಢ ಮಾಸದ ಹುಣ್ಣಿಮೆ. ಆದ್ದರಿಂದ ಆಷಾಢ ಮಾಸದ ಹುಣ್ಣಿಮೆಯನ್ನು ಗುರುಪೂರ್ಣಿಮೆ ಅಂತ ಕರೀತಾರೆ. ಶಿಕ್ಷಣವನ್ನು ಕಲಿತಿರುವ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ತಮ್ಮ ಗುರುಗಳಿಗೆ ಗುರುಭಕ್ತಿಯನ್ನು ಸಮರ್ಪಿಸುವಂತಹ ದಿವಸವೂ ಸಹ ಇದು ಹೌದು. ಹೀಗೆ ನಮಗೆ ವಿದ್ಯಾಭ್ಯಾಸವನ್ನು ಕರುಣಿಸಿ ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಿದಂತಹ ಗುರುಗಳಿಗೆ ಭಕ್ತಿಪೂರ್ವಕ ನಮನವನ್ನು ಈ ದಿನ ನಾವು ಸಲ್ಲಿಸಬೇಕು. ಶ್ರೀ ವೇದವ್ಯಾಸರ ಅನುಗ್ರಹದಿಂದ ಸರ್ವರಿಗೂ ಸಹ ಸುಖವು ಉಂಟಾಗಲಿ, ವಿದ್ಯಾ ಬುದ್ಧಿಗಳು ಲಭಿಸಲಿ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.